ಏನು ಮೊನ್ನೆ Ramanagara ದಲ್ಲಿ dk shivakumar ಅವರು ರೈತರು ಏನ್ ಮಾಡಕ್ ಆಗುತ್ತೆ, ಧಿಕ್ಕಾರ ಮಾತ್ರ ಅಂತ ಹೇಳಿದಾರೆ. ಮಾನ ಮರ್ಯಾದೆ ಇದ್ರೆ ಅದೇ ಪದ ಸಾಕು, ಧಿಕ್ಕಾರಕ್ಕೆ ಎದುರ್ತಾರೆ. ಮಾನ ಮರ್ಯಾದೆ ಇಲ್ಲ ಅಂದ್ರೆ ನಾವೇನು ಮಾಡಕ್ ಆಗಲ್ಲ. ಹಾಗಾಗಿ ರೈತರು ಧಿಕ್ಕಾರನು ಕೂಗ್ತೀವಿ, ಅಧಿಕಾರನು ಕೊಡ್ತೀವಿ. ಶಿವಕುಮಾರ್ ಅವರೇ, ಏನು ನೀವು ಒಂಬತ್ತು ಸಾವಿರ ಎಕರೆ ನೀವು ಆಕ್ರಮಣ ಮಾಡ್ಕೊಂಡು ಹೊರಟಿದ್ದೀರಾ, ಅಲ್ಲಿ ಎಲ್ಲ ಒಳ್ಳೆ ಭೂಮಿ ಇದೆ, ಫಲವತ್ತಾದ ಭೂಮಿ ಇದೆ, ಎಲ್ಲರೂ ಬೆಳೆ ಬೆಳೀತಾ ಇದ್ದಾರೆ, ಎಲ್ಲ ಅರ್ಧ ಎಕರೆ ಒಂದ್ ಎಕರೆ ಜಮೀನಿದೆ. ಅವರ ಭೂಮಿನ ಕಿತ್ಕೊಂಡು ಅವ್ರಿಗೆ ಎಲ್ಲಿ ಕೆಲಸ ಕೊಡ್ತೀರಾ? ಈಗಾಗಲೇ ಬೆಂಗಳೂರು ಗ್ರೇಟರ್ ಆಗಿದೆ, ಇನ್ಯಾವ ಗ್ರೇಟರ್ ಮಾಡಿ ಎಲ್ರಿಗೂ ಕಾಯಿಲೆ ತರ್ತೀರಾ? ಹಾಗಾಗಿ ನಿಮ್ಮ ಭೂತ ಏನಿದೆ ಅದು ಕಡಿಮೆ ಮಾಡಬೇಕು. ಈ ತರ ಈ ತರ ಮಾತುಗಳನ್ನ ನೀವು ಆಡಬಾರ್ದು. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ರೈತರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿ. ನಿಮ್ಗೆ ಅದಕ್ಕೆ ರೈತರನ್ನ ಕೆಣಕಿ ಉಳಿದಂತ ಸರ್ಕಾರಗಳು ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಮುಂದಿನ ದಿನಗಳಲ್ಲಿ ನಾವು ಪಾಠವನ್ನ ಕಲಿಸ್ಬೇಕಾಗತ್ತೆ. ಶಿವಕುಮಾರ್ ಅವರೇ, ನಿಮ್ಗೆ ಏನು ನಿಮ್ಮ ಹತ್ರ ಜಮೀನಿದೆ, ನೀವು ಅದೇ ಕೊಟ್ಟು ಗ್ರೇಟರ್ ಬೆಂಗಳೂರು ಮಾಡಿ. ಏನು ಇಡೀ ಇಂಡಿಯಾದಲ್ಲಿ ಅಷ್ಟು ದುಡ್ಡಿಂದ ಮಾಡಿದ್ರಲ್ಲ, ಯಾತಕ್ಕೆ ಅಷ್ಟು ದುಡ್ಡು ಕಳ್ಳತನದಿಂದ ಮಾಡಿರೋ ದುಡ್ಡು. ಹಾಗಾಗಿ ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಹಿಡಿದು ಮಾತಾಡಿ. ಇಲ್ಲದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ ಸರ್ಕಾರ ನಾವು ತರಲ್ಲ. ನಿಮ್ಮ ಭ್ರಷ್ಟ ಸರ್ಕಾರವನ್ನ, ಭ್ರಷ್ಟ ಶಿವರ ಏನು ಶಿವಕುಮಾರ್ ಇದ್ರೆ ನೀವು ನೀವೆಲ್ಲನೂ ಲೂಟಿ ಹೊಡೆದು ದಬ್ಬಾಳಿಕೆ ಮಾಡಿ ರೌಡಿಸಂ ಮಾಡಿ ಸರ್ಕಾರನ ಮಾಡ್ತಾ ಇದ್ದೀರಾ. ಪೊಲೀಸು ಮತ್ತೆ ಅಧಿಕಾರನ ಇಟ್ಕೊಂಡು ನೀವು ದಬ್ಬಾಳಿಕೆ ಮಾಡ್ತೀರಾ. ನಿಮ್ಮ ಪೊಲೀಸು ನಿಮ್ಮ ಅಧಿಕಾರಕ್ಕೆ ನಾವ್ ಎದುರಲ್ಲ, ಯಾಕಂದ್ರೆ ಅಧಿಕಾರ ಕೊಟ್ಟಿರೋರೇ ನಾವು. ಅಲ್ಲಿ ಎರಡೂವರೆ ಸಾವಿರ ಎಕರೆ ಗೋಮಾಳ ಇದೆ, ಆ ಗೋಮಾಳ ತಿಂದು ದೇಹಕ್ಕೋಸ್ಕರ ಮಾಡ್ತಾ ಇದ್ದೀರಾ. ಹಾಗಾಗಿ ಒಂದು ಇಂಚು ಭೂಮಿನೂ ನಾವು ಕೊಡಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆ ನೀವು ಭೂ ಕಬಳಿಕೆನ ಮಾಡ್ತಾ ಇದ್ದೀರಾ. ಈಗಾಗಲೇ ಕೆ ಡಿ ಎಷ್ಟು ಭೂಮಿ ಇದೆ, ಇನ್ನು ಎಷ್ಟು ಮಾಡ್ಬೇಕಾಗಿದೆ. ಹಾಗಾಗಿ ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ನಾವು ನಿಮ್ಗೆ ಒಂದು ಇಂಚಿನ ಭೂಮಿ ಕೊಡಲ್ಲ. ಸಿದ್ದರಾಮಯ್ಯನವರೇ, ಇಂಥ ಸಚಿವರನ್ನ ಇಟ್ಕೊಂಡು ನೀವು ಏನ್ ರಾಜಕೀಯ ಮಾಡ್ತೀರಾ, ಏನ್ ಅಧಿಕಾರ ಮಾಡ್ತೀರಾ? ಇಂಥ ಭ್ರಷ್ಟ, ಇಂಥ ರೌಡಿನ ಇಟ್ಕೊಂಡು ನೀವು ಏನು ಸರ್ಕಾರ ಮಾಡಕ್ಕಾಗುತ್ತಾ? ಹಾಗಾಗಿ ನೀವು ಮಾತ್ರ ವಾಪಸ್ ತಗೋಬೇಕು. ಧಿಕ್ಕಾರನೂ ಕೂಗ್ತೀವಿ, ನಿಮ್ಮ ಕೈಗೆ ಪೊರಕೆನೂ ತಗೋತೀವಿ, ಬಾರ್ಕೋಲು ತಗೋತೀವಿ. ಹಾಗಾಗಿ ಮುಂದಿನ ದಿನಗಳ ರೈತರ ಬಗ್ಗೆ ಹಗುರವ ಮಾತಾಡೋದನ್ನ ನೀವು ಬಿಟ್ಟು ಒಳ್ಳೆ ಆಳ್ವಿಕೆ ನಡೆಸಿ. ಇನ್ನು ಕೆಲವು ಏಳು ವರ್ಷದಲ್ಲಿ ನಿಮ್ಮನ್ನ ಹೆಂಗ್ ಇಳಿಸ್ಬೇಕು ಅಂತ ನಮಗೆ ಗೊತ್ತು. ನೀವು ಇದೇ ತರ ಮುಂದುವರೆದ್ರೆ ನಿಮ್ ಸರ್ಕಾರ ಯಾವ ತರ ಕಿತ್ತಾಕ್ಬೇಕು ಅಂತ ನಮಗೆ ಗೊತ್ತು. ಹಾಗಾಗಿ ಇಂಥ ಹೇಳಿಕೆಗಳನ್ನ ಮಾಡಬೇಡಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.